ಬಂದ್ಬಿಟ್ಟು ಡೋರನ್ನ ಬಡಿತಾ ಇರ್ತಾನೆ. ರೋಹಿಣಿ, ಡೋರ್ ಓಪನ್ ಮಾಡು ರೋಹಿಣಿ, ನಾನ್ ಮನೋಜ ಬಂದಿದ್ದೀನಿ, ಡೋರ್ ಓಪನ್ ಮಾಡು ಅಂತ ಹೇಳಿ ಬಡಿತಾ ಇರ್ಬೇಕಾದ್ರೆ, ಏನೋ ಆಗಿದೆ, ಯಾಕೋ ಈ ರೀತಿ ಡೋರ್ಗೆ ಅಂಟ್ಕೊಂಡು ನಿಂತ್ಕೊಂಡಿದ್ಯಾ, ಏನೋ ಆಯ್ತು ಅಂತ ಹೇಳಿ ಶಾಂತಿ ಬಂದು ಕೇಳ್ತಾಳೆ. ಅಮ್ಮ, ಡೋರೇ ಓಪನ್ ಮಾಡ್ತಾ ಇಲ್ಲ ಅಮ್ಮ, ಅಷ್ಟೊತ್ತಿಂದ ಕೇಳ್ಕೊಳ್ತಾ ಇದ್ದೀನಿ, ನನಗೆ ಯಾಕೋ ಭಯ ಆಗ್ತಿದ್ಯಮ್ಮ ಅಂತ ಹೇಳಿ ಈ ಮನೋಜ ಹೇಳ್ತಾ ಇರ್ಬೇಕಾದ್ರೆ, ಭಯನೂ ಇಲ್ಲ ಎಂತದೂ ಇಲ್ಲ, ಸುಮ್ನೆ ನಿಂತ್ಕೊಳ್ಳೋ, ಹಾಗೆಲ್ಲ ಏನಿಲ್ಲ, ನಾನು ಬಡಿತೀನಿ ಇರೋ ಅಂತ ಹೇಳಿ, ಏ ರೋಹಿಣಿ ಡೋರ್ ಓಪನ್ ಮಾಡೆ ಅಂತ ಹೇಳಿ ಜೋರಾಗಿ ಕೇಳ್ತಾಳೆ. ಅಲ್ಲಿಗೆ ಈ ಮೀನನ್ನು ಕೂಡ ಬರ್ತಾಳೆ. ಅತ್ತೆ ಏನಾಯ್ತು ಅತ್ತೆ, ಯಾಕೆ ಇಷ್ಟೊಂದು ಜೋರಾಗಿ ಬಾಯ್ ಮಾಡ್ತಿದ್ದೀರಾ ಅಂತ ಹೇಳಿ ಬಂದಾಗ, ನಾನೇನಾದ್ರೂ ನಿನ್ನನ್ನ ಕರೆದ್ನೇನೆ, ಅವಾಗೆ ಕಾಫಿ ಮಾಡ್ಕೊಂಬ ಅಂತ ಹೇಳ್ದೆ, ಇನ್ನು ರೆಡಿ ಆಗಿಲ್ವಾ? ಒಂದ್ ಲೋಟ ಕಾಫಿ ಮಾಡೋದಿಕ್ಕೆ ಎಷ್ಟೊತ್ತೇ ಬೇಕು? ನೀನೇನ್ ಕಾಫಿ ಬೀಜನ ಹೋಗಿ ತಗೊಂಬಂದು ಕುಟ್ಟಿ ಮಾಡ್ಕೊಡ್ತೀಯಾ? ಇಲ್ಲ ತಾನೆ, ಹೋಗೆ ಮಾಡ್ಕೊಂಡ್ ಬರೋಗೆ ಅಂತ ಹೇಳಿ ಅವಸ್ ಕೂಡ ಹಾಕ್ತಾ ಇರ್ತಾರೆ. ಏನಮ್ಮ ಇವಳು ಇಷ್ಟೊತ್ತಾದ್ರೂ ಡೋರ್ ಓಪನ್ ಮಾಡ್ತಿಲ್ಲ ಅಂತ ಹೇಳಿ ಮನೋಜ ಭಯದಲ್ಲಿ ಜೋರಾಗಿ ಬಡಿತಾ ಇರ್ಬೇಕಾದ್ರೆ ಅಲ್ಲಿಗೆ ಈ ರೋಹಿಣಿ ನಿಧಾನವಾಗಿ ಕಣ್ಣುಚ್ಕೊಂಡು ಬರ್ತಾರೆ. ಆಗ ಕಣ್ಣುಚ್ಕೊಂಡ್ ಬಂದಾಗ, ಯಾಕೆ ಯಾಕೆ ಇಷ್ಟೊತ್ತು ಲೇಟು, ಅವಾಗಿಂದ ಕೂಗ್ತಾ ಇರೋದು ಕೇಳಿಸ್ತಿಲ್ವಲ್ಲ ನಿನಗೆ, ಬೇಕು ಅಂತಾನೆ ಹೀಗೆಲ್ಲ ಮಾಡ್ತಾ ಇದೀಯಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಅತ್ತೆ ಇಲ್ಲ ಅತ್ತೆ, ಮಲ್ಕೊಂಡ್ಬಿಟ್ಟಿದ್ದೆ ಅತ್ತೆ, ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೆ ಮಾಡಿರ್ಲಿಲ್ಲ, ಬೆಳಿಗ್ಗೆ ನಿದ್ದೆ ಬರೋದಿಕ್ಕೆ ಶುರುವಾಯ್ತು, ಅದಕ್ಕೆ ಅತ್ತೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ ಅಂತ ಹೇಳಿ ಹೇಳ್ತಾಳೆ. ಏನು ಮಲ್ಕೊಂಡಿದ್ಯಾ, ನಮ್ಗಳು ನಿದ್ದೆ ಎಲ್ಲ ಕೆಡ್ಸ್ಬಿಟ್ಟು ನೀನ್ ಆರಾಮಾಗಿ ನಿದ್ದೆ ಮಾಡ್ತೀಯಾ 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 ಅಂತ ಹೇಳ್ಬಿಟ್ಟು ಶಾಂತಿ ಕೂಗಾಡ್ತಾ ಇರ್ಬೇಕಾದ್ರೆ, ಹೌದೌದು ರಾತ್ರಿ ನಿಮಗೆ ಹೇಗ್ ನಿದ್ದೆ ಬರುತ್ತೆ ಹೇಳಿ, ಮಧ್ಯಾಹ್ನ ಆ ಪಟ್ಟಿ ಗುರ್ಕೆ ಹೊಡಿತಾ ಇರ್ತೀರಾ, ಇನ್ನೆಲ್ಲಿ ನಿಮಗ್ ನಿದ್ದೆ ಬರುತ್ತೆ ಅಂತ ಹೇಳಿ ಸೂರ್ಯನು ಕೂಡ ಶಾಂತಿಗೆ ಹೇಳ್ತಾ ಇರ್ತಾರೆ. ನೋಡೆ ನಿನ್ನ ಆಟಗಳು ಜಾಸ್ತಿ ನಡೆಯೋದಿಲ್ಲ, ಏ ಮನೋಜ ಹೋಗೋ, ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬೇಗ ಬರ್ಬೇಕು, ನಾನು ಇಲ್ಲೇ ನಿಂತ್ಕೊಂಡಿರ್ತೀನಿ ಅಂತ ಹೇಳಿ ನೀನು ಇಲ್ಲೇ ನಿಂತ್ಕೊಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮನೋಜನ್ಗೆ ಮತ್ತೆ ಈ ರೋಹಿಣಿಗೆ ಇಬ್ರಿಗೂ ಕೂಡ ಮಾತಾಡೋದಿಕ್ಕೆ ಬಿಡ್ತಾ ಇರೋದಿಲ್ಲ. ಇನ್ನೊಂದ್ ಕಡೆ ಬನ್ರಿ ಇಲ್ಲಿ ಅಂತ ಹೇಳ್ಬಿಟ್ಟು ಸೂರ್ಯನ ಅಡಿಗೆ ಮನೆಗೆ ಕರ್ಕೊಂಡ್ ಬರ್ತಾಳೆ. ಅಲ್ಲ ರೀ, ಏನ್ರಿ ಇದು, ಗಂಡ ಹೆಂಡತಿನ ಮಾತಾಡೋದಕ್ಕೆ ಬಿಡ್ತಾ ಇಲ್ವಲ್ರಿ ಅತ್ತೆ ಅಂತ ಹೇಳಿ ಈ ಮೀನಾ ಹೇಳ್ತಾ ಇರ್ಬೇಕಾದ್ರೆ, ನೋಡಮ್ಮ ಮಾಡಿದ್ದು ಮಹಾರಾಯ ಅಂತ, ಅವ್ರವ್ರ ಕರ್ಮನ ಅವರೇ ಅನ್ಭವಿಸ್ಬೇಕು, ಕರ್ಮ ಅನ್ನೋದು ಬೇರೆ ಎಲ್ಲೂ ಇಲ್ಲ ಕಣೆ, ಇಲ್ಲೇ ಇದೆ, ಎಲ್ಲ ನಾವ್ ಇಲ್ಲೇ ಅನ್ಭವಿಸ್ಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಹಾಗೆ ಅಪ್ಪನ ತಿಂಡಿ ತಿಂದ್ರೇನೆ ಅಂತ ಕೇಳಿದಾಗ, ಹೌದು ಅವ್ರು ತಿಂಡಿ ತಿಂದು ಈಗಾಗಲೇ ಡ್ಯೂಟಿಗೆ ಹೋಗೋದಕ್ಕೆ ರೆಡಿ ಆಗಿದ್ದಾರೆ ನೋಡಿ, ನಾನು ಅವರಿಗೆ ಮಧ್ಯಾಹ್ನದ ಊಟಕ್ಕೂ ಕೂಡ ರೆಡಿ ಮಾಡಿದ್ದೀನಿ ಅಂತ ಹೇಳಿ ಬಾಕ್ಸ್ನ ಬಾಗಿಗಿಡ್ತಾಳೆ. ನಾನು ನಮ್ಮ ಅಪ್ಪನಿಗೆ ತಿಂಡಿ ಕೊಟ್ಟಿಯಾ ಬಿಟ್ಟಿಯಾ ಅಂತ ಹೇಳಿ ಕೇಳೋದೇ ಬೇಡ, ನೀನೇ ಎಲ್ಲ ರೆಡಿ ಮಾಡ್ತೀಯಾ ಅಲ್ವಾ, ನಿನ್ನಂತವಳು ಮನೇಲಿದ್ರೆ ಆ ಮನೆ ಸ್ವರ್ಗ ಕಣೆ ಅಂತ ಹೇಳಿ ಮೀನನ್ನ ಸೂರ್ಯ ಹೊಗಳ್ತಾ ಇರ್ತಾನೆ. ರೀ ಅವರು ನಿಮಗ್ ಮಾತ್ರ ಅಪ್ಪ ಅಲ್ಲ, ನಿಮಗ್ ಮಾತ್ರ ಅಪ್ಪ ಆಗಿದ್ರೆ ನೀವು ವಿಚಾರಿಸ್ಕೋಬೋದಿತ್ತು, ಆದ್ರೆ ಅವರು ನನಗೂ ಕೂಡ ಅಪ್ಪ ರೀ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ, ನಿನ್ನಂತವಳಿಗೆ ಸಪೋರ್ಟ್ ಮಾಡೋದ್ ಬಿಟ್ಟು ನಮ್ಮಮ್ಮ ಆ ರೋಹಿಣಿಗೆ ಸಪೋರ್ಟ್ ಮಾಡ್ತಾ ಇದ್ರು, ಈಗ ಅವಳು ಎಂತವಳು ಅಂತ ಹೇಳಿ ನಮ್ಮಮ್ಮನಿಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ, ಅವಳು ಕಾಗೆ ಕಣೆ ಕಾಗೆ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾ ಇರ್ಬೇಕಾದ್ರೆ, ರೀ ನೀವು ಕಾಗೆ ಅಂದಾಗ ನೆನ್ಪಾಯ್ತು ನೋಡಿ, ಮಂಜ ಮನೆಗೆ ಹೋಗಿದ್ನಾ, ಮಂಜ ಮನೇಲಿದ್ನಾ, ಆಗ ಅವ್ನು ಏನಂತ ಹೇಳ್ತಾ ಗೊತ್ತಾ, ಈ ರೋಹಿಣಿ ಅವರು ಕಾಗೆ ಸುಬ್ಬನ ಹತ್ರ ಬಡ್ಡಿ ತಗೊಳೋದಕ್ಕೆ ಬರ್ತಾ ಇದ್ರಂತೆ, ಅದನ್ನ ಮಂಜ ಹೇಳ್ದರಿ ಅಂತ ಹೇಳಿದಾಗ, ಹೌದಾ ಮಂಜ ಹೇಳಿದ್ನಾ ನಿಜನಾ ಅಂದಾಗ, ಹೌದು ರೀ ಮಂಜನೇ ಹೇಳಿದ್ದು, ನಿಜನೇ ಆಗಿರುತ್ತೆ, ಆ ಕಾಗೆ ಸುಬ್ಬನ ಹತ್ರ ಮಂಜ ಇದ್ದ ತಾನೆ, ಅವನಿಗೆ ಎಲ್ಲ ಗೊತ್ತಿರುತ್ತೆ, ಇವಳು ಏನಕ್ಕೆ ದುಡ್ಡು ತಗೊಂಡ್ಲು, ಅವನಿಗೂ ನನಗೂ ಆಗೋದಿಲ್ಲ ಅಂತ ಗೊತ್ತಿತ್ತು, ಆದ್ರೂ ಓಕೆ, ಅದು ಹಾಳಾಗ್ ಹೋಗ್ಲಿ, ಇವಳು ಹೋಗಿ ದುಡ್ಡು ಏನಕ್ಕೆ ತಗೊಂಡ್ಲು, ಇವಳು ದುಡ್ಡು ತಗೊಳ್ತಾ ಇರೋದು ಮನೋಜನಿಗೆ ಗೊತ್ತಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಂದ್ರೆ, ಇನ್ನೊಂದ್ ಕಡೆ ಮನೋಜನಿಗೆ ಅದೆಲ್ಲ ಬೇಕಾಗಿಲ್ಲ, ಅವನಿಗೇನು ದುಡ್ಡು ಸಿಕ್ಕಿದ್ರೆ ಅಷ್ಟೇ ಸಾಕು ಅಂತಾನೆ ಕಣೆ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಈ ರಂಗನಾಥ್ ಹತ್ರ ಬಂದ್ಬಿಟ್ಟು, ಮಾವ ನನ್ನ ಕ್ಷಮಿಸ್ಬಿಡಿ ಮಾವ, ನಾನು ಈ ತಪ್ಪು ಮಾಡ್ಬಾರ್ದಿತ್ತು, ತಪ್ಪು ಮಾಡ್ಬಿಟ್ಟಿದ್ದೀನಿ, ನನ್ನ ಕ್ಷಮಿಸ್ಬಿಡಿ ಮಾವ ಅಂತ ಹೇಳಿ ಕೈ ಮುಗ್ದು ಕ್ಷಮೆ ಕೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಈ ರೀತಿ ಕೈ ಮುಗಿದು ಕ್ಷಮೆ ಕೇಳ್ತಾ ಇರ್ಬೇಕಾದ್ರೆ, ನಾನು ನನಗೋಸ್ಕರ ಅಲ್ಲ ಮಾವ ಮಾಡಿದ್ದು, ನನ್ ಗಂಡನ್ಗೆ ಇದರಿಂದ ಒಳ್ಳೇದಾಗುತ್ತೆ, ಒಳ್ಳೆ ಹೆಸರು ಬರುತ್ತೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ, ಅವ್ರಿಗೊಂದ್ ಕೆಲ್ಸ ಅಂತ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನ ಮಾಡ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡಿ ಮಾವ ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾಳೆ. ನೋಡಮ್ಮ, ನೀನು ಎರಡನೇ ಶಾಂತಿಯಾಗಿ ಬದಲಾಗ್ತಿದ್ಯಾ ಅಂತ ಹೇಳಿ ನಾನು ನಿನಗೆ ಇದಕ್ಕೂ ಮುಂಚೆನೆ ಹೇಳಿದ್ದೆ. ತಾಯಿ ಆದವಳು ಮನೇಲಿ ಎಲ್ರಿಗೂ ಒಂದೇ ತರ ನೋಡ್ಕೋಬೇಕು, ಭೇದ ಭಾವ ಮಾಡಿದವರು ಯಾರು ಕೂಡ ಉದ್ಧಾರ ಆಗೋದಿಕ್ಕೆ ಸಾಧ್ಯನೇ ಇಲ್ಲ. ನೀನು ಬೇರೆಯವ್ರ ಮನೆಗೆ ಬೆಂಕಿ ಇಟ್ಟು ಆ ಬೆಂಕಿಲಿ ಚಳಿ ಕಾಯಿಸ್ಕೊಳ್ಳೋದಿಕ್ ನೋಡಿದೆ ಅಂತ. ಇಲ್ಲಿ ನೋಡಲಿ, ಅಣ್ಣ ಅತ್ತಿಗೆ ಅಂತಂದ್ರೆ ಅಪ್ಪ ಅಮ್ಮ ಸಮ ಸಮ ಅಂತ ಹೇಳಿ ಹೇಳ್ತಾರೆ. ಅತ್ತಿಗೆ ಆದವಳು ತಾಯಿ ತರ ಎಲ್ಲರನ್ನೂ ಸಮನಾಗಿ ನೋಡ್ಕೋಬೇಕೇ ಹೊರತು ಭೇದ ಭಾವ ಮಾಡಿ ಏನನ್ನು ಉಣ್ಣೋದಿಕ್ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಯ್ಯೋ ಮಾವ, ನಿಮಗೆ ಬೈಯೋ ಅಧಿಕಾರ ಇದೆ, ಬೈರಿ ಮಾವ, ನಾನ್ ಬೇಡ ಅಂತ ಹೇಳೋದಿಲ್ಲ, ಆದ್ರೆ ನನ್ನ ಕ್ಷಮಿಸ್ಬಿಡಿ ಮಾವ ಅಂತ ಹೇಳಿ ಕೈ ಮುಗಿದು ಗೋಳಾಡ್ತಾ ಇರ್ಬೇಕಾದ್ರೆ, ನೋಡಮ್ಮ, ನೀವು ಒಂದು ಸಲ ನಾವ್ ಈ ರೀತಿ ದುಡ್ಡನ್ನ ವಸೂಲಿ ಮಾಡಿದ್ದೀನಿ, ನಾನು ಈ ರೀತಿ ದುಡ್ಡು ಸಿಕ್ಕಿದೆ ನನಗೆ, ನನ್ನ ಗಂಡನಿಗೆ ಒಂದ್ ದಾರಿ ಮಾಡ್ಕೊಡಿ ಮಾವ ಅಂದಿದ್ರೆ ಮಾಡ್ಕೊಡ್ತಾ ಇರ್ಲಿಲ್ವಾ, ಮಾಡಲ್ಲ ಅಂತ ಹೇಳಿ ಹೇಳ್ತಾ ಇದ್ವಾ ಅಂತ ರಂಗನಾಥಿ ಹೇಳ್ತಾ ಇರ್ಬೇಕಾದ್ರೆ, ಸೂರ್ಯ ಅವರು ಮೂರ್ ಭಾಗ ಮಾಡ್ತಾರೆ ಅಂತ ಹೇಳಿ ನಾನು ಈ ರೀತಿ ಮಾಡ್ದೆ ಮಾವ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ರೀತಿ ಎಲ್ಲ ಮಾತಾಡ್ತಾ ಇರ್ಬೇಕಾದ್ರೆ, ನೀನ್ ಮಾಡಿದ್ದು ತಪ್ಪೇ ಅಮ್ಮ, ನೀನು ನಾ ತಪ್ಪಲ್ಲ ಅಂತ ಹೇಳಿ ಹೇಳೋದಿಕ್ ಆಗೋದಿಲ್ಲ. ನೋಡಿ, ಇವಾಗ ನಾನು ಡ್ಯೂಟಿಗೆ ಹೋಗ್ಬೇಕು, ನೋಡೋಣ ಮತ್ತೆ ಯಾವತ್ತಾದ್ರೂ ಇದೆಲ್ಲ ತಣ್ಣಗಾದ್ಮೇಲೆ ಮಾತಾಡೋಣ ಅಂತ ಹೇಳ್ಬಿಟ್ಟು ರಂಗನಾಥ್ ಅಲ್ಲಿಂದ ಹೊರಡ್ತಾರೆ. ಇನ್ನು ಈ ಶಾಂತಿ ಬಂದು ಆರಾಮಾಗಿ ಮಲ್ಕೊಂಡಿರ್ಬೇಕಾದ್ರೆ, ಏ ಶಾಂತಿ, ನಾನು ಡ್ಯೂಟಿಗೆ ಹೋಗ್ಬಿಟ್ಟು ಬರ್ತೀನಿ ಕಣೆ ಅಂತ ಹೇಳಿ ರಂಗನಾಥ್ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಮೀನನು ಕೂಡ, ಮಾವ ಮಧ್ಯಾಹ್ನದ ಊಟಕ್ಕೆ ರೆಡಿ ಇದೆ ಮಾವ ಅಂತ ಹೇಳಿ ಬ್ಯಾಗ್ ಅನ್ನ ಕೊಡ್ತಾಳೆ. ಇದನ್ನೆಲ್ಲ ಯಾಕಮ್ಮ ರಿಸ್ಕ್ ತಗೊಳ್ತೀಯಾ, ನಾನ್ ಬೇಡ ಅಂತ ಹೇಳಿರ್ಲಿಲ್ವಾ ಅಂದಾಗ, ಬೇಡ ಮಾವ, ನಿಮಗೆ ಹೊರಗಡೆ ಊಟ ಸೆಟ್ ಆಗೋದಿಲ್ಲ, ಅದಕ್ಕೆ ಇದನ್ನ ತಂದಿದ್ದೀನಿ ಅಂತ ಹೇಳಿ ಮೀನಾ ಹೇಳ್ತಾ ಇರ್ಬೇಕಾದ್ರೆ, ಹೌದು ರೀ, ಹೊರಗಡೆ ಎಲ್ಲ ತಿಂದು ಆರೋಗ್ಯನ ಹಾಳು ಮಾಡ್ಕೋಬೇಡಿ, ಅವಳು ಏನ್ ಕೊಡ್ತಾಳೋ ಅದನ್ನ ತಗೊಂಡೋಗಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಬಂದು, ಅಪ್ಪ ನಾನೇ ನಿಮ್ಮನ್ನ ಡ್ರಾಪ್ ಮಾಡ್ತೀನಿ ಅಪ್ಪ, ಬನ್ನಿಪ್ಪ ಅಂತ ಕರಿತಾ ಇರ್ಬೇಕಾದ್ರೆ, ಬೇಡಪ್ಪ, ನಾನು ಆಟೋ ಬುಕ್ ಮಾಡಿದೀನಿ, ಆಟೋದಲ್ಲಿ ಹೋಗ್ತೀನಿ, ನೀವ್ ಇವಾಗ ನಿನ್ ಕೆಲ್ಸ ಏನಿದ್ರು ಅದ್ ನೋಡ್ಕೊಂತ ರಂಗನಾಥ್ ಅಲ್ಲಿಂದ ಹೊರಡ್ತಾರೆ. ಇನ್ನು ಒಂದ್ ಲೋಟ ಕಾಫಿ ಕೊಡೆ ಅಂತ ಹೇಳ್ಬಿಟ್ಟು ಸೂರ್ಯನು ಕೂಡ ಕುತ್ಕೊಂಡಿರ್ತಾರೆ. ಇನ್ನು ರೋಹಿಣಿ ಆಚೆ ಕಡೆಯಿಂದ ಬರ್ತಾರೆ. ಏಯ್, ಎಲ್ಲೇ ಹೋಗಿದ್ದೆ, ಎಲ್ಲಿಗೆ ಹೋಗಿದ್ದೆ, ಈ ಕಡೆಯಿಂದ ಬರ್ತಾ ಇದೀಯಾ ಅಂತ ಹೇಳಿ ಕೇಳ್ತಾ ಇದ್ದ. ಮಾವನ ಹತ್ರ ಮಾತಾಡೋದಿಕ್ ಹೋಗಿದ್ದೆ ಅಂತ ಹೇಳಿ ಹೇಳ್ತಾಳೆ. ಮಾವನ ಹತ್ರ ಮಾತಾಡೋದಿಕ್ ಹೋಗಿದ್ಯಾ, ಮಾಡೋದನ್ನೆಲ್ಲ ಮಾಡ್ಬಿಟ್ಟು ಮಾತಂತೆ ಮಾತು, ಏನಾದ್ರೂ ಮಾತಾಡ್ಬಿಟ್ರೆ ನೋಡಿ ನೀನು ಮಾತಾಡೋಗೂ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಈ ಮೀನಾ ಮತ್ತೆ ಈ ಸೂರ್ಯ ಇಬ್ರು ಕೂಡ ಕುತ್ಕೊಂಡು, ಏನ್ರಿ ಅತ್ತೆ ಇವಳ ಜೊತೆ ಈ ರೀತಿ ನಡ್ಕೊಳ್ತಾ ಇದ್ದಾರೆ, ಅಷ್ಟು ಕೇರ್ ಮಾಡ್ತಿದ್ದವರು ಇವತ್ತು ಈ ರೀತಿ ನಡ್ಕೊಳ್ತಿದ್ದಾರೆ ಅಂತ ಮೀನಾ ಹೇಳ್ತಾ ಇರ್ಬೇಕಾದ್ರೆ, ನೋಡ್ದ ಅವಳು ಎಷ್ಟು ಸೈಲೆಂಟ್ ಆಗಿ ಹೋದ್ಲು ಅಂತ, ಅವಳು ಬಲೆ ಇದ್ದಾಳಮ್ಮ, ಅವಳು ಭಾರಿ ಇದ್ದಾಳೆ, ಅವಳ ಬಗ್ಗೆ ಇನ್ನೂ ನಾನು ವಿಷಯನ ಕಲೆಕ್ಟ್ ಮಾಡೋದು ತುಂಬಾನೇ ಇದೆ, ಮಾಡ್ತೀನಿ ನೋಡ್ತಾ ಇರು. ಹೌದು, ಆ ಕಾಗೆ ಸುಬ್ಬನ ಹತ್ರ ಇವಳು ಯಾಕೆ ದುಡ್ಡು ತಗೊಂಡ್ಲು ಅನ್ನೋದು ಗೊತ್ತಾಗ್ಬೇಕಲ್ಲ. ಅಲ್ಲ, ಪಾರ್ಲರ್ ಅಲ್ಲಿ ಒಳ್ಳೆ ಇನ್ಕಮ್ಮೇ ಇತ್ತು, ಆದ್ರೆ ಯಾಕೆ ತಗೊಂಡ್ಲು ಅಂತ ಅಂದಾಗ, ರೀ ಅದೆಲ್ಲ ಬಿಡಿ, ಇವಾಗ ಫಸ್ಟ್ ಎಲ್ಲ ಜೊತೆ ತಿಂಡಿ ಮುಗ್ಸೋಣ, ತಿಂಡಿ ತಿನ್ಬಿಟ್ಟು ಹೋಗಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಹಾಗೆ ಎಲ್ರು ಕೂಡ ತಿಂಡಿಗೆ ಬಂದು ಕುತ್ಕೊಂಡಿರ್ತಾರೆ. ಹಾಗೇನೆ ಈ ತಿಂಡಿ ಆದ ತಕ್ಷಣನೇ ಬಿಸಿ ಬಿಸಿ ಹಾಗಿದ್ದಾಗ್ಲೇ ಕರಿಬೇಕು ಅಂತ ಗೊತ್ತಾಗಲ್ವೇನೆ ಅಂತ ಹೇಳಿ ಈ ಶಾಂತಿ ಬಂದು ಮೀನನಿಗೆ ಕ್ಲಾಸ್ ತಗೊಳ್ತಾ ಇರ್ಬೇಕಾದ್ರೆ ಸೂರ್ಯ ಇದ್ದವನು, ಏಕೆ ಈ ಟೈಮಿಗೆ ತಿಂಡಿ ರೆಡಿ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗಲ್ವಾ, ಬಂದ್ಬಿಟ್ಟು ತಿನ್ಬೇಕು ಅಂತ ನಿಮಗೆ ಗೊತ್ತಿರಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ರೀತಿ ಹೇಳಿದಾಗ ಮನೋಜ ತಿಂಡಿ ತಿನ್ನೋದಿಕ್ಕೆ ಅಂತ ಬಂದು ಆ ಕಡೆ ಈ ಕಡೆ ಹೊಂಚಾಗ್ತಾ ಇರ್ತಾನೆ. ಏ ಮನೋಜ ಬಾರೋ, ಕುತ್ಕೋ ಬಾರೋ, ತಿಂಡಿ ತಿನ್ಬಾರೋ ಅಂತ ಹೇಳ್ಬಿಟ್ಟು ಇಡ್ಲಿನ ತಗೊಂಡು ಬಡಿಸ್ತಾ ಇರ್ತಾರೆ. ಇಡ್ಲಿ ಚಟ್ನಿನ ಹಾಕಿ ಮನೋಜನಿಗೆ ತಿನ್ನೋದಿಕ್ಕೆ ಹೇಳ್ತಾ ಇದ್ರೆ ರೋಹಿಣಿನೂ ಕೂಡ ಅಲ್ಲಿ ಬಂದು ನಿಂತ್ಕೊಳ್ತಾಳೆ. ಏಯ್ ಇಲ್ಲಿ ಯಾಕೆ ಬಂದಿದ್ಯಾ ನೀನು, ನಮ್ ಜೊತೆ ಕುತ್ಕೊಂಡು ತಿನ್ನೋ ಯೋಗ್ಯತೆ ನಿನ್ಗಿಲ್ಲ ಅಂತ ಹೇಳ್ಬಿಟ್ಟು ಈ ರೋಹಿಣಿನ ಅಲ್ಲೇ ನಿಂತ್ಕೊಳ್ಳೋದಿಕ್ಕೆ ಹೇಳ್ತಾರೆ. ಆಗ ಅಮ್ಮ ಅದು ರೋಹಿಣಿ, ಅದು ಅಮ್ಮ ರೋಹಿಣಿ ಅಂದಾಗ ಮಾತಾಡಬಾರ್ದು, ಸುಮ್ಮನೆ ತಿನ್ಬೇಕು, ತಿನ್ನೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಈ ರೋಹಿಣಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಯಾರು ಕೂಡ ಕರಿತಾ ಇಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡಿರ್ಬೇಕಾದ್ರೆ, ಅತ್ತೆ ಅವರು ತಿಂಡಿ ತಿನ್ನೋದಿಕ್ ಬಂದಿದ್ದಾರೆ, ಅವ್ರನ್ನ ತಿನ್ಬೇಡಿ ಅಂತಂದ್ರೆ ಹೇಗಿರುತ್ತೆ, ಬನ್ನಿ ರೋಹಿಣಿ ಅವರೇ ನೀವು ಬಂದು ತಿನ್ನಿ ಅಂತ ಹೇಳಿದಾಗ, ಬೇಕಾಗಿಲ್ಲ, ನಾನು ಹೇಳ್ತಾ ಇದ್ದೀನಿ ತಾನೆ, ನಾನು ಹೇಳ್ದಾಗೆ ನಡಿಬೇಕು, ಅವಳಿಗೆ ಬರೋದ್ ಬೇಡ ಅಂತ ಹೇಳಿ ಈ ಶಾಂತಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಅತ್ತೆ ಇದು ನ್ಯಾಯನಾ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ಶ್ರುತಿ ಪ್ರಶ್ನೆ ಮಾಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ನೋಡು, ಮಕ್ಳು ಒಂದು ಗೊಂಬೆ ಚೆನ್ನಾಗಿದೆ ಅಂದಾಗ ಅದ್ರ ಜೊತೆ ಆಟ ಆಡ್ತಾ ಇರ್ತಾರೆ. ಅದು ಯಾವಾಗ ಮುರ್ಕೊಂಡ್ ಮೂಲಿ ಬಿತ್ತೋ ಆಗ ಅದನ್ನ ತೆಗೆದು ಬಿಸಾಕ್ತಾರೆ. ಇವಾಗ ಆಗ್ತಾ ಇರೋದು ಅದೇನೆ ಅಂತ ಹೇಳಿ ಇಲ್ಲಿ ಸೂರ್ಯ ಹೇಳ್ತಾ ಇರ್ಬೇಕಾದ್ರೆ, ಏನು ನಿನ್ ಮಾತಿನ ಅರ್ಥ ಅಂತ ಹೇಳಿ ಹೇಳ್ತಾರೆ. ಸೂರ್ಯ ಅವರು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ. ಅವರು ಡೈರೆಕ್ಟ್ ಆಗಿ ರೋಹಿಣಿಗೆ ಹೇಳ್ತಾ ಇದ್ದಾರೆ. ರೋಹಿಣಿ ಅವ್ರ ಜೊತೆ ಅಷ್ಟೊಂದ್ ಚೆನ್ನಾಗಿದ್ದ ಅತ್ತೆ ಇವಾಗ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದ್ಮೇಲೆ ಈ ರೀತಿ ನಡೆಸ್ಕೋಬಾರ್ದು ಅಂತ ಹೇಳಿ ಶ್ರುತಿ ಹೇಳ್ತಾ ಇರ್ತಾರೆ. ಇದನ್ನ ನೀನ್ ಬಿಡ್ಸೇರ್ಬೇಕಾ ಶ್ರುತಿ, ಸುಮ್ನೆ ತಿನ್ನು ಅಂತ ಹೇಳಿ ರವಿನೂ ಕೂಡ ಹೇಳ್ತಾನೆ. ಏ ಯಾಕೋ ಮೈಕಾಮನ್ ಮೇಲೆ ರೇಗಾಡ್ತಾ ಇದೀಯಾ, ಅವ್ರು ಹೇಳ್ತಾ ಇರೋದು ಸರಿಯಾಗೇ ಇದೆ ತಾನೆ ಅಂತ ಹೇಳಿ ಈ ಕಡೆ ಸೂರ್ಯನು ಕೂಡ ಹೇಳ್ತಾನೆ. ಒಬ್ರಿಗೊಬ್ರು ಈ ರೀತಿ ಮಾತಾಡ್ತಾ ಇರ್ತಾರೆ. ಆಗ ನನ್ಗೋಸ್ಕರ ನೀವ್ ಯಾರು ಇಷ್ಟೊಂದ್ ಮಾತಾಡಿ ನೀವು ಜಗಳ ಮಾಡೋದ್ ಬೇಡ, ಪರವಾಗಿಲ್ಲ, ನಾನು ಅತ್ತೆ ಕರೆಯೋವರೆಗೂ ನಾನು ತಿಂಡಿ ತಿನ್ನಲ್ಲ ಅಂತ ಹೇಳಿ ಈ ರೋಹಿಣಿ ಹೇಳ್ತಾಳೆ. ಆಗ ಮನೋಜನು ತಿಂದೆ ಇನ್ನು ಹೆಂಡತಿ ಕಡೆ ನೋಡ್ಕೊಂಡು ಕುತ್ಕೊಂಡಿರ್ಬೇಕಾದ್ರೆ, ಇವಾಗ ತಿಂತೀಯೋ ಇಲ್ವೋ ನೋಡು, ನೀನ್ ಇವಾಗ ತಿಂದಿಲ್ಲ ಅಂತಂದ್ರೆ ಮನೇಲಿ 3 ಟೈಮು ನಿನಗೇನು ಸಿಗೋದಿಲ್ಲ ನೋಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಚಟ್ನಿ ಕೊಡಪ್ಪ, ಚಟ್ನಿ ಕೊಡೋ, ಅದ್ ಕೊಡೋ, ಇದ್ಕೊಡು ಅಂತ ಹೇಳಿ ಈ ಮನೋಜ ಹಾಕೊಂಡು ಗಪ ಗಪ ಅಂತ ಹೇಳಿ ತಿನ್ನೋದಿಕ್ಕೆ ಶುರು ಮಾಡ್ತಾರೆ. ಇನ್ನು ಈ ರೋಹಿಣಿ ಅಲ್ಲಿಂದ ಹೋಗ್ಬಿಟ್ಟು ಬ್ಯಾಗನ್ನ ಸಿಗಾಕೊಂಡು ಮತ್ತೆ ಬರ್ತಾಳೆ. ಬಂದ್ಬಿಟ್ಟು ಏನು ಇನ್ ಮುಂದೆ 3 ಟೈಮು ಹೊರಗೆ ತಿಂತಾರಂತೇನು ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ಬೇಕಾದ್ರೆ, ನೋಡಿ ನಾನು ಏನೋ ತಪ್ಪು ಮಾಡಿದೀನಿ ಅಂತ ಹೇಳ್ಬಿಟ್ಟು ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದಾರೆ. ಅದೇ ನನಗೆ ಅಮ್ಮ ಇದ್ದಿದ್ರೆ ಅಮ್ಮ ಆದವಳು ನನಗೆ ತುಂಬಾನೇ ಪ್ರೀತಿ ತೋರಿಸಿ ಕಾಳಜಿ ತೋರಿಸ್ತಾ ಇದ್ಲು. ಆದ್ರೆ ನನಗೆ ಆ ಅದೃಷ್ಟ ಇಲ್ವೇ, ಏನ್ ಮಾಡೋದು ಅಂತ ಹೇಳಿ ಈ ರೋಹಿಣಿನೂ ಕೂಡ ನಾಟಕ ಮಾಡೋದಿಕ್ಕೆ ಶುರು ಮಾಡ್ತಾರೆ. ಇಲ್ಲಿರೋರು ಎಲ್ರು ಕೂಡ ನೀನ್ ಮಾಡ್ತಾ ಇರೋದು ತಪ್ಪು, ಈ ರೀತಿ ಮಾಡಬಾರ್ದು ಅತ್ತೆ, ಊಟಕ್ಕೆ ಬಂದಿರೋರ್ನ ಹಾಗೆ ಕಳ್ಸಿದ್ರೆ ಹೇಗತ್ತೆ ಅಂತ ಹೇಳಿ ಈ ಮೀನಾ ಹೇಳ್ತಾ ಇರ್ಬೇಕಾದ್ರೆ, ಅದ್ ನನಗೆ ಗೊತ್ತಿದೆ ಕಣೆ, ನಿನ್ನ ಹತ್ರ ನಾನು ಮಾತಾಡೋದ್ ಬೇಕಾಗಿಲ್ಲ, ನೀನ್ ತೆಪ್ಪಗಿದ್ರೆ ಸರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ತಿಂತೀಯೋ ಒಂದ್ ಗುದನೋ ಅಂತ ಹೇಳಿ ಮನೋಜನ್ಗೂ ಕೂಡ ಚೆನ್ನಾಗಿ ಕ್ಲಾಸ್ ತಗೊಳ್ತಾ ಇರ್ತಾರೆ. ಇನ್ನು ಮನೋಜ್ ತಿನ್ನೋದಿಕ್ಕೆ ಶುರು ಮಾಡಿದಾಗ ಈ ರೋಹಿಣಿ ಅಲ್ಲಿಂದ ಹಾಗೆ ಜಾಗ ಖಾಲಿ ಮಾಡ್ತಾಳೆ. ತಿನ್ನೋ ತಿನ್ನೋ ಅಂತ ಹೇಳಿ ಬಿಸಿಬೇಳೆ ಭಾತನ್ನು ಕೂಡ ಹಾಕಿದ್ದೆ ಹಾಕಿದ್ದು, ತಿಂದಿದ್ದೆ ತಿಂದಿದ್ದು, ತಿನ್ಲೇಬೇಕು ತಿನ್ನೋ ಅಂತ ಹೇಳಿ ಎಲ್ಲಾನು ಕೂಡ ತಿನ್ನಿಸ್ತಾ ಇರ್ತಾರೆ. ಈ ಶಾಂತಿ ಶಾಂತಿ ಬೇಕು ಅಂತಾನೆ ಮಾಡ್ತಾರೋ ಅಥವಾ ಹೇಗೆ ಇಲ್ಲ ಅಂತಾನೆ ಗೊತ್ತಾಗ್ತಾ ಇರೋದಿಲ್ಲ. ಇನ್ನೊಂದ್ ಕಡೆ ಕಣ್ಣೀರನ್ನ ಸುರಿಸ್ತಾ ಕಸ್ತೂರಿ ಮನೆಯಲ್ಲಿ ಬಂದು ಅಳ್ತಾ ಇರ್ತಾಳೆ. ತಗೋ ತಿನ್ನು ಅಂತ ಹೇಳಿ ತಿಂಡಿ ಹಾಕೋ ಒಂದು ಪ್ಲೇಟಿಗೆ ಕೊಡ್ತಾ ಇದ್ರೆ ಈ ಕಡೆ ಈ ರೋಹಿಣಿ ಇದ್ದವಳು ಬೇಡ ನನಗೆ ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೋಡಮ್ಮ, ನೀನ್ ಮಾಡಿದ್ದು ಕೂಡ ತಪ್ಪೇ ತಾನೆ. ಆ ದುಡ್ಡನ್ನ ತಗೊಂಬಂದು ಯಾರ ಹತ್ರ ಹೇಳಿಲ್ಲ ಅಂದಿದ್ರು ಶಾಂತಿ ಹತ್ರ ಹೇಳಿ ನನ್ ಗಂಡನ ಬಿಸ್ನೆಸ್ಸಿಗೆ ಈ ದುಡ್ಡು ಬೇಕು ಅಂದಿದ್ರೆ ಶಾಂತಿ ಕೊಡಲ್ಲ ಅಂತ ಇದ್ಲ. ನಿನ್ ಮೇಲೆ ಅವಳಿಗೆ ತುಂಬಾನೇ ಹಕ್ಕ ಇತ್ತು, ಅವಳು ಕೊಡ್ತಾ ಇದ್ಲು. ಆದ್ರೆ ನೀನ್ ಯಾಕೆ ಈ ರೀತಿ ಮಾಡ್ದೆ? ನೀನ್ ಮಾಡಿದ್ದು ತಪ್ಪಲ್ವಾ? ನೀನ್ ಮಾಡಿರೋ ತಪ್ಪು. ಇವತ್ತು ನೀನ್ ಈ ರೀತಿ ಕಣ್ಣಲ್ಲಿ ಹಾಕಿದ್ರೆ ಅದು ಸರಿ ಹೋಗುತ್ತಾ? ಇಲ್ಲ, ತಿನ್ನು. ಇವಾಗ ಕೋಪನ ತಿಂಡಿ ಮೇಲೆ ತೋರ್ಸ್ಕೋಬಾರ್ದು. ಫಸ್ಟ್ ತಿಂಡಿ ತಿನ್ನು, ನಿನ್ಗೋಸ್ಕರನೇ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ಬಂದಿದ್ದೀನಿ, ನೀನ್ ಮಾಡಿದ್ದು ತಪ್ಪು ರೋಹಿಣಿ ಅಂತ ಹೇಳಿ ಕಸ್ತೂರಿನೂ ಕೂಡ ಹೇಳ್ತಾ ಇರ್ತಾರೆ. ನಾನು ನನ್ಗೋಸ್ಕರ ಮಾಡ್ಲಿಲ್ಲ, ನನ್ ಗಂಡನಿಗೋಸ್ಕರ ಮಾಡ್ದೆ ಅಂತ ಹೇಳಿ ಹೇಳಿದ್ರು ಕೂಡ ಯಾರು ಕೂಡ ಅದನ್ನ ನಂಬೋದಿಕ್ಕೆ ರೆಡಿ ಇರೋದಿಲ್ಲ. ತಪ್ಪು ತಪ್ಪೇ ಅಲ್ವಾ ರೋಹಿಣಿ ಅಂತ ಹೇಳಿ ಬೈತಾ ಇರ್ತಾರೆ.